Siddaramaiah ನಾನು ಕಳ್ಳ ಅಲ್ಲ ಅಂದ್ರೆ ಅದನ್ನ ಯಾರು ನಂಬ್ತಾರೆ? ಸಿಎಂ ಸಿದ್ದರಾಮಯ್ಯ ಇವಾಗ ವೈಟ್ನರ್ ಸಿದ್ದರಾಮಯ್ಯ ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಗಿ ಭಾಷಣವನ್ನ ಮಾಡಿದ್ದಾರೆ. ತಮ್ಮ ಸುದೀರ್ಘ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳ್ಕೊಳ್ತಾ ಇದ್ರು. ಆದ್ರೆ ಮುಡಾ ಹಗರಣ ದೊಡ್ಡ ಅಸ್ತ್ರವಾಗಿ ಬಿಜೆಪಿಗೆ ಸಿಕ್ಕಿದೆ. ಈ ಅಸ್ತ್ರವನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಬಿಜೆಪಿಯವರು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಬಿಜೆಪಿ ನಾಯಕರು ಸಿದ್ದರಾಮಯ್ಯ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕಳ್ಳ ಅಲ್ಲ ಅಂದ್ರೆ ಯಾರು ನಂಬ್ತಾರೆ ನಿಮ್ಮನ್ನೀಗ? ರಾಜ್ಯದ ಮುಖ್ಯಮಂತ್ರಿಯಾಗಿ ಹದಿನಾಲ್ಕು ಸೈಟ್ ಯಾಕಪ್ಪ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಹದಿನೈದು ತಿಂಗಳಾದ್ರೂ ಬಿಜೆಪಿಯ ಫೋರ್ಟಿ ಪರ್ಸೆಂಟ್ ಬಗ್ಗೆ ತನಿಖೆ ಮಾಡಿಲ್ಲ, ಒಬ್ಬ ಮುಖ್ಯಮಂತ್ರಿಯಾಗಿ ಅರವತ್ತೆರಡು ಕೋಟಿ ಕೇಳ್ತೀಯಾ ಅಂತ ಹೇಳಿ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಹಾಗೂ ಗವರ್ನರ್ಗೆ ಬೆಂಬಲವನ್ನ ಸೂಚಿಸಿ ರಾಜ್ಯಾದ್ಯಂತ ಬಿಜೆಪಿ ಇವತ್ತು ತೀವ್ರ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಚಿತ್ರದುರ್ಗ, ಚಾಮರಾಜನಗರ, ತುಮಕೂರಿನಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಎಲ್ಲ ಕಡೆ ಆಗ್ರಹ ಒಂದೇ ಕೇಳಿಬಂದಿದ್ದು, ಈ ಸರ್ಕಾರ ಲೂಟಿ ಮಾಡ್ತಾ ಇದೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಭ್ರಷ್ಟ ಮುಖ್ಯಮಂತ್ರಿ ತೊಲಗಬೇಕು ಅಂತ ಹೇಳಿ ರಾಜೀನಾಮೆಗೆ ಆಗ್ರಹವನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ರಾಮನಗರ, ದಾವಣಗೆರೆ, ಮಂಡ್ಯದಲ್ಲೂ ಕೂಡ, ಮೈಸೂರು ಭಾಗದಲ್ಲೂ ಅಷ್ಟೇ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿ ಕಾಂಗ್ರೆಸ್ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೈಸೂರಲ್ಲಿ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಮಂಡ್ಯದಲ್ಲೂ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಒಂದೊಂದು ಭಾಗದಲ್ಲಿ ಇವತ್ತು ಒಬ್ಬೊಬ್ಬ ನಾಯಕರು ನೇತೃತ್ವವನ್ನ ವಹಿಸಿಕೊಂಡಿದ್ರು. ಮಂಡ್ಯ ಭಾಗದಲ್ಲಿ ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಮೈಸೂರು ಭಾಗದಲ್ಲಿ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ಪ್ರತಿಭಟನೆ ಆಯಿತು. ಮುಡಾ ಹಗರಣದಲ್ಲಿ ಆರು ದಾಖಲೆಗಳು ಮೇಜರ್ ಆಗಿ ಮಿಸ್ ಆಗಿದೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ. ಸಿಎಂ ರಿಲೀಸ್ ಮಾಡಿದ್ದ ದಾಖಲೆಗಳೇ ಇಲ್ಲ ಅಂತ ಹೇಳಿ ಆರ್ಟಿಐ ಕಾರ್ಯಕರ್ತ ಗಂಗರಾಜು ಗಂಭೀರವಾದಂತ ಆರೋಪವನ್ನ ಮಾಡಿದ್ದಾರೆ. ಸಿಕ್ಕಿರುವಂತಹ ದಾಖಲೆಯಲ್ಲಿ ವೈಟ್ನರ್ ಅನ್ನ ಅಲ್ಲಿ ಯೂಸ್ ಮಾಡಿದ್ದಾರೆ, ಬೇಕಾಗಿರುವಂತಹ ಪ್ರಮುಖಾಂಶನೇ ಕಾಣಿಸ್ತಾ ಇಲ್ಲ. ಹಾಗಾಗಿ ವೈಟ್ನರ್ ಸಿದ್ದರಾಮಯ್ಯ ಅಂತೆಲ್ಲ ಹೊಸ ನಾಮಕರಣವನ್ನ ಬಿಜೆಪಿಯವರು ಮಾಡಿದ್ರೆ ಇಲ್ಲಿ ಆರು ದಾಖಲೆಗಳು ಮಿಸ್ ಆಗಿದೆ ಅಂತ ಹೇಳಿ ಆರ್ಟಿಐ ಕಾರ್ಯಕರ್ತ ಗಂಗರಾಜು ಗಂಭೀರ ಆರೋಪ ಮಾಡಿದ್ದಾರೆ. ಆರ್ಟಿಐ ನಲ್ಲಿ ಕೊಟ್ಟ ದಾಖಲೆಗಳಲ್ಲಿ ಆರು ದಾಖಲೆ ಮಾಯ ಆಗಿದೆ. ಮುಡಾದಲ್ಲಿ ಇಲ್ಲದ ದಾಖಲೆ ಸಿಎಂಗೆ ಹೇಗ್ ಸಿಕ್ತು ಅಂತ ಹೇಳಿ ಆರ್ಟಿಐ ಕಾರ್ಯಕರ್ತ ಗಂಗರಾಜು ಪ್ರಶ್ನೆಯನ್ನ ಮಾಡಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸೇರಿದಂತೆ ಆರು ಜನರಿಗೆ ಈ ಕುರಿತಂತೆ ನಾನು ಪತ್ರವನ್ನ ಬರೆದಿದ್ದೀನಿ. ಈ ಕೂಡಲೇ ಎಲ್ಲರ ಮೇಲೂ ಕ್ರಮ ಆಗಬೇಕು, ಸಿದ್ದರಾಮಯ್ಯ ಮೇಲೂ ಕೂಡ ಕ್ರಮ ಆಗಬೇಕು ಅಂತ ಹೇಳಿ ಗಂಗರಾಜು ಆಗ್ರಹವನ್ನ ಮಾಡಿದ್ದಾರೆ.
ಇಲ್ಲಿ ಆರು ದಾಖಲೆಗಳು ಮೇಜರ್ ಆಗಿ ಮಿಸ್ ಆಗಿದೆ. ಕೆಲವೊಂದು ದಾಖಲೆಗಳು ಇಲ್ಲ, ಮುಡಾದಲ್ಲೇ ಇಲ್ಲ. ಅಂತ ದಾಖಲೆಗಳು ಸಿದ್ದರಾಮಯ್ಯ ಕೈಗೆ ಹೇಗೆ ಬಂದವು? ಇಲ್ಲ, ನಾನು ಸಾಕಷ್ಟು ಜನರಿಗೆ ಪ್ರ ಪತ್ರವನ್ನ ಬರೆದಿದ್ದೆ ದಾಖಲೆಗಳು ಬೇಕು ಅಂತ. ಸರಿಯಾಗಿ ದಾಖಲೆಗಳನ್ನ ಅವರು ಒದಗಿಸಿಲ್ಲ, ಅವ್ರ ಮೇಲೆ ಕ್ರಮ ಆಗಬೇಕು, ಸಿದ್ದರಾಮಯ್ಯ ಮೇಲೂ ಕೂಡ ಕ್ರಮ ಆಗಬೇಕು ಅಂತ ಹೇಳಿ ಆರ್ ಟಿ I ಕಾರ್ಯಕರ್ತ ಗಂಗರಾಜು ಅವರು ಆರೋಪದ ಜೊತೆಗೆ ಒಂದಿಷ್ಟು ಆಗ್ರಹಗಳನ್ನು ಕೂಡ ಮಾಡಿದ್ದಾರೆ.
ಮಾಡಿ ಇಲ್ಲಿಂದ ವರದಿ ರೆಡಿ ಮಾಡಿಬಿಟ್ಟು ಅವ್ರಿಗೊಂದು ವರದಿ ಕಳಿಸ್ತಾರೆ. ಆ ವರದಿ ಬೆಂಗಳೂರಿಗೆ ಕಳಿಸಿದ್ರೆ ಅದನ್ನು ಸಿದ್ದರಾಮಯ್ಯವರು ಬಿಡುಗಡೆ ಮಾಡ್ತಾರೆ. ಇಲ್ಲಿ ಈ ಕಡತದಲ್ಲಿ ಆ ದಾಖಲೆನೂ ಇಲ್ಲ. ಆಮೇಲೆ
ಸರ್, ಈಗ ಆ ದಾಖಲೆಗಳು ಇಲ್ಲ ಅಂತ ನೀವು ಯಾವ ತರ ಹೇಳ್ತೀರಾ? ಅಂದ್ರೆ ನೀವು ಆರ್ ಟಿ ಅರ್ಜಿ ಹಾಕಿ ನಿಮ್ಗೆ ದಾಖಲೆಗಳು ಸಿಕ್ಕಿಲ್ಲ ಅಂತನಾ?
ನಾನು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಮಾಹಿತಿನ ಎಂಟೈರ್ ಕಡತನ ನನಗೆ ಕೊಟ್ಟಿದ್ದಾರೆ, ಜೆರಾಕ್ಸ್ ಜೆರಾಕ್ಸು ಸರ್ಟಿ ಸರ್ಟಿಫೈ ಮಾಡಿಬಿಟ್ಟು.
ಹ್ಮ್
ಅದರಲ್ಲೇ ಇಲ್ವಲ್ಲ, ನನಗೆ ಕೊಡಬೇಕಾದ್ರೆ ಎಂಟೈರ್ ಕಡತ ನನಗೆ ಕೊಟ್ಟಿದ್ರೆ, ಎಂಟೈರ್ ಕಡತ ನಾನು ಕೇಳಿದ್ರೆ ಎಂಟೈರ್ ಕಡತ ಅಂತ ಕಡೆ ಕೊಟ್ಟಿರ್ಬೇಕಾದ್ರೆ ಕಚೇರಿ ಕಡತದಲ್ಲೇ ಇಲ್ಲ ಅಂತಂದರೆ ಇನ್ನೇನು ಹೇಳಬೇಕು ನಾನಲ್ಲಿ?
ಹ್ಮ್ ಹ್ಮ್
ಅಧಿಕೃತವಾಗಿ ನನಗೆ ಕೊಟ್ಟಿದ್ದಾರಲ್ಲ, ನನಗೆ ಕೊಟ್ಟಿಲ್ವಲ್ಲ ದಾಖಲೆಗಳನ್ನ, ನಾನೇ ಸರ್ಪ್ರೈಸು.
ಹ್ಮ್ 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 ಹ್ಮ್
ನಾನು ಅದಕ್ಕೋಸ್ಕರ ಮಾಧ್ಯಮದಲ್ಲಿ ಏನು ಹೇಳ್ತಿದ್ದೆ, ಭೂಸ್ವಾಧೀನದಿಂದ ಕೈ ಬಿಡಬೇಕಾದ್ರೆ ಅಲ್ಲಿಂದ ಸರ್ಕಾರಕ್ಕೆ ಇವ್ರು ಅರ್ಜಿ ಕೊಟ್ಟರೆ ಸರ್ಕಾರ ಇವ್ರ ಹತ್ರ ಒಪಿನಿಯನ್ ತಗೋಬೇಕು, ಇವ್ರ ಹತ್ರ ಕೇಳಬೇಕು, ಕ್ಲಾರಿಫಿಕೇಶನ್ಗೆ ಬಿಡ್ಬೋದಾ ಬೇಡವಾದ ಕೇಳಬೇಕು. ಕೇಳಿಲ್ಲ ಅಂತಲ್ಲ ನಾನು ಅದಕ್ಕೆ ಮಾಧ್ಯಮದಲ್ಲಿ ಹೇಳ್ತಿದ್ದೆ.
ಹ್ಮ್ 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 ಹ್ಮ್.
ಹಾಗಾಗಿ ಅದ್ರ ಜೊತೆಗೆ ಒಂದು ಲೆಟ್ರನ್ನು ಸಹ ಮಿಸ್ ಆಗಿದೆ. ನೋಟ್ ಶೀಟ್ ಮಾಡಿ ಒಂದು ಬ್ರೀಫ್ ಆಗಿ ಒಂದು ಒಂದು ಇದನ್ನು ಮಾಡಿರ್ತಾರೆ, ಏನ ಅಲ್ಲಿ ಇಲ್ಲೇನೋ ಟಿಪ್ಪಣಿ ಮಾಡ್ತಾರೆ, ಬ್ರೀಫ್ ಆಗಿ ಒಂದು ನೋಟ್ ಹಾಕಿದ್ರೆ ಆ ನೋಟ್ ಕಾಪಿ ಅವ್ರು ಬಿಡುಗಡೆ ಮಾಡ್ತಾರೆ, ಬಟ್ ಇಲ್ಲೂ ಅದು ಇಲ್ಲ. ಮತ್ತು ಈ ದೇವನೂರು ಬಡಾವಣೆ ನಿರ್ಮಾಣ ಮಾಡಬೇಕಾದ್ರೆ ಮುಂಚೆ ಒಂದು ಸ್ಕೀಮ್ ಫೈಲ್ ಅಂತ ಮಾಡ್ತಾರೆ. ಎಷ್ಟು ಸರ್ವೆ ನಂಬರು, ಎಷ್ಟು ಎಕರೆ ಭೂಸ್ವಾಧೀನ ಮಾಡುತ್ತೆ, ಎಷ್ಟು ನಿವೇಶನ ಬೀಳುತ್ತೆ, ಅದರೊಳಗೆ ಸಿ ಎ ಎಷ್ಟು ಬರುತ್ತೆ, ಪಾರ್ಕ್ ಎಷ್ಟು, ರಸ್ತೆಗೆ ಎಷ್ಟು ಹೋಗುತ್ತೆ, ಅದಕ್ಕೆ ಖರ್ಚು ಎಷ್ಟು ಬರುತ್ತೆ ಅನ್ನೋದೆಲ್ಲದು ಒಂದು ರೆಡಿ ಮಾಡಿಬಿಟ್ಟು ಒಂದು ಲೇಔಟ್ ಪ್ಲ್ಯಾನ್ ಮಾಡಿಬಿಟ್ಟು ಅದನ್ನು ಅಪ್ರೂವಲ್ ಮಾಡ್ಕೊಂಡು ಇಲ್ಲಿದ್ದಂಥ ಅಧಿಕಾರಿಗಳು, ಆಯುಕ್ತರು, ಅಧ್ಯಕ್ಷರು ಯಾರೆಲ್ಲ ಅದೇ ಅಪ್ರೂವಲ್ ಮಾಡಿ ಆ ಸ್ಕೀಮ್ ಫೈಲು ಬೆಂಗಳೂರಿಗೆ ಕಳಿಸ್ತಾರೆ ಸರ್ಕಾರದ ಅನುಮತಿಗೆ. ಯಾಕೆ ಆರ್ಥಿಕ ಅನುಮೋದನೆ ತಗೋಬೇಕು ಮತ್ತು ಸ್ಕೀಮ್ ಅಪ್ರೂವಲ್ ತಗೋಬೇಕು. ಆ ಫೈಲು ಇಲ್ಲಿ ಮೂಡಾ ಕಡತದಲ್ಲಿ ಇಲ್ಲ. ಅದನ್ನು ಸಹ ಹಲವಾರು ದಿವಸ ನಾನು ಕೇಳ್ತಾ ಇದ್ದೀನಿ. ಮತ್ತು ಆ ಮೂಡ ಭೂ ಆ ಲೇಔಟ್ ಪ್ಲ್ಯಾನು ನಾನು ಕೇಳ್ತಾ ಇದ್ದೀನಿ. ಮೂಲ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.